ಪೇಜರ್ಗಳು, ವಾಕಿಟಾಕಿಗಳು ಸೇರಿದಂತೆ ಹಲವು ಎಲೆಕ್ಟ್ರಾನಿಕ್ ಸಾಧನಗಳ ಸ್ಫೋಟದ ನಂತರ ಲೆಬನಾನ್ನಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಈ ಸ್ಫೋಟಗಳಲ್ಲಿ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಜನ ಸಾವನ್ನಪ್ಪಿದ್ದು, ಸಾವಿರಾರು ಜನ ಗಾಯಗೊಂಡಿದ್ದಾರೆ. ಸಾವು ನೋವುಗಳಲ್ಲಿ ಲೆಬನಾನಿನ ಮಿಲಿಟರಿ ಹಿಜ್ಬುಲ್ಲಾದ ಹಲವಾರು ಸದಸ್ಯರೂ ಸೇರಿದ್ದಾರೆ. ಈ ಸ್ಫೋಟಗಳ ಹಿಂದೆ ನೇರವಾಗಿ ಇಸ್ರೇಲ್ ಕೈವಾಡವಿದೆ ಅಂತ ಹೇಳಲಾಗ್ತಾ ಇದೆ. ತೈವಾನ್ನಿಂದ ನಿರ್ಮಿಸಲಾದ ಪೇಜರ್ಗಳು ಸ್ಫೋಟಗೊಂಡಿದ್ವು ಅಂತ ಪ್ರಾಥಮಿಕ ವರದಿ ಹೇಳಿತ್ತು. ಸ್ಫೋಟದಲ್ಲಿ ಬಳಸಿದ pager model A R nine two four ಅನ್ನ ಹಂಗೇರಿಯ ಬುಡಾಪೆಸ್ಟ್ ಮೂಲದ ಬಿಎಸಿ ಕನ್ಸಲ್ಟಿಂಗ್ ಕೆಎಫ್ಟಿ ಕಂಪನಿ ತಯಾರಿಸಿದೆ ಅಂತ ತೈವಾನ್ ಮೂಲದ ಗೋಲ್ಡ್ ಅಪೋಲೋ ಹೇಳಿದೆ. ಈ ಕಂಪನಿಗೆ ತನ್ನ ಟ್ರೇಡ್ ಮಾರ್ಕ್ ಅನ್ನ ಬಳಸೋಕೆ ಅಧಿಕಾರ ಇದೆ ಅಂತಾನೂ ಗೋಲ್ಡ್ ಅಪೋಲೋ ಹೇಳಿದೆ. ಆದ್ರೆ ಇಸ್ರೇಲಿ ಗುಪ್ತಚರ ಸಂಸ್ಥೆಗಳು ಪೇಜರ್ಗಳು ಮತ್ತು ವಾಕಿ ಟಾಕಿಗಳನ್ನ ಹೇಗೆ ಮಾರಣಾಂತಿಕ ಅಸ್ತ್ರಗಳಾಗಿ ಪರಿವರ್ತಿಸಿದ್ವು ಅಂತ ಪ್ರಪಂಚದಾದ್ಯಂತ ಜನ ಆಶ್ಚರ್ಯ ಪಡ್ತಿದ್ದಾರೆ. ಪೇಜರ್ ಅನ್ನ ಮಾಡಿಫೈ ಮಾಡಿ ಅದರೊಳಗೆ ಮೂರು ಮಿಲಿಗ್ರಾಂ ಸ್ಫೋಟಕ ತುಂಬಿಸುವ ಹಾಗೆ ಇಸ್ರೇಲ್ ಗುಪ್ತಚರ ಸಂಸ್ಥೆ ಮೊಸಾದ್ ಮಾಡಿತ್ತು ಅಂತ ಹೇಳಲಾಗಿದೆ. ಈ ನಡುವೆ ಪ್ರಕರಣದಲ್ಲಿ ಕೇರಳ ಮೂಲದ ಇದೀಗ ನಾರ್ವೆ ಪ್ರಜೆಯಾಗಿರುವ ವ್ಯಕ್ತಿಯ ಹೆಸರು ಬಯಲಿಗೆ ಬರ್ತಾ ಇದೆ. ಘಟನೆಯಲ್ಲಿ ಮೂವತ್ತೊಂಬತ್ತು ವರ್ಷದ ಉದ್ಯಮಿ ಮತ್ತು ನಾರ್ವೆ ಪ್ರಜೆ Rinson Jose ಭಾಗಿಯಾಗಿರೋ ಬಗ್ಗೆ ಅಧಿಕಾರಿಗಳು ತನಿಖೆ ನಡೆಸುತ್ತಿದ್ದಾರೆ. ಮೂಲತಃ ಮಾನಂದವಾಡಿಯವರಾದ ಜೋಸ್ ಪ್ರಸ್ತುತ ಓಸ್ಲೋದಲ್ಲಿ ವಾಸಿಸ್ತಾ ಇದ್ದಾರೆ. ಅವರು ಬಲ್ಗೇರಿಯನ್ ಶೆಲ್ ಕಂಪನಿಯಾದ ನಾರ್ಟಾ ಗ್ಲೋಬಲ್ ಲಿಮಿಟೆಡ್ನ ಮಾಲೀಕರಾಗಿದ್ದಾರೆ. ಹಿಜ್ಬುಲ್ಲಾಗೆ ಪೇಜರ್ಗಳನ್ನ ಸರಬರಾಜು ಮಾಡುವಲ್ಲಿ ಇವರು ತೊಡಗಿಸಿಕೊಂಡಿದ್ದಾರೆ ಎನ್ನಲಾಗಿದೆ. ಲೆಬನಾನ್ನಲ್ಲಿ ಮಂಗಳವಾರ ಸ್ಫೋಟಗಳು ಹಿಜ್ಬುಲ್ಲಾವನ್ನ ಗುರಿಯಾಗಿಸಿಕೊಂಡು ಸಂಭವಿಸಿದ್ದು, ಪ್ರಾಥಮಿಕ ತನಿಖೆಗಳು ಜೋಸ್ಗೆ ಸಂಪರ್ಕ ಇರುವ ಬಲ್ಗೇರಿಯಾ ರಾಜಧಾನಿ ಸೋಫಿಯಾ ಮೂಲದ ಕಂಪನಿಯಾದ ನಾಟಾ ಗ್ಲೋಬಲ್ ಲಿಮಿಟೆಡ್ನಿಂದ ಪೇಜರ್ಗಳನ್ನ ಖರೀದಿಸಲಾಗಿದೆ ಅಂತ ತಿಳಿದು ಬಂದಿದೆ. ಜೋಸ್ ಅವರ ಕಂಪನಿ ತೈವಾನ್ನಿಂದ ಪೇಜರ್ಗೆ ಬೇಕಾದ ಘಟಕಗಳನ್ನ ಸ್ವೀಕರಿಸಿದೆ ಅಂತ ಅಂತಾರಾಷ್ಟ್ರೀಯ ಮಾಧ್ಯಮ ವರದಿ ಮಾಡಿದೆ. ನಂತರ ಅದನ್ನ ಪೇಜರ್ಗಳನ್ನ ತಯಾರಿಸೋಕೆ ಬಳಸಲಾಗಿದೆ. ಸ್ಫೋಟದ ದಿನದಿಂದ ಅವರು ಮತ್ತು ಅವರ ಪತ್ನಿ ನಾಪತ್ತೆಯಾಗಿದ್ರು. ಅವರು ತಮ್ಮ ಕಿರಿಯ ಸಹೋದರ ವಾಸಿಸುವ ಯುಎಸ್ ಅಥವಾ ಯುಕೆಗೆ ಓಡಿ ಹೋಗಿರಬಹುದು ಅಂತ ವರದಿಯಾಗಿದೆ. ಮಾನಂದವಾಡಿಯಲ್ಲಿರುವ ಜೋಸ್ ಅವರ ಕುಟುಂಬ ಈ ಆರೋಪದ ಕುರಿತು ಆಘಾತ ವ್ಯಕ್ತಪಡಿಸಿದೆ. ಅವರ ಚಿಕ್ಕಪ್ಪ ತಂಕಚನ್ ಮಾತನಾಡಿ ಕಾನೂನು ಬಾಹಿರ ಚಟುವಟಿಕೆಯ ಅನುಮಾನವನ್ನ ನಿರಾಕರಿಸಿದ್ದಾರೆ. ರಿನ್ಸನ್ ಕೇವಲ ಒಂದು ವಾರದ ಹಿಂದೆ ಕುಟುಂಬದೊಂದಿಗೆ ಸಂಪರ್ಕದಲ್ಲಿದ್ರು ಮತ್ತು ಯಾವಾಗಲೂ ಉತ್ತಮ ನಡವಳಿಕೆಯ ವ್ಯಕ್ತಿಯಾಗಿದ್ರು ಅಂತ ಹೇಳಿದ್ದಾರೆ. ಥಂಕಚನ್ ಪ್ರಕಾರ ರಿನ್ಸನ್ ಕೊನೆ ಬಾರಿಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ತನ್ನ ತಾಯ್ನಾಡಿಗೆ ಭೇಟಿ ನೀಡಿದ್ರು. ರಿನ್ಸನ್ ಎರಡ್ ಸಾವಿರದ ಹನ್ನೆರಡರಲ್ಲಿ ನಾರ್ವೆಗೆ ತೆರಳಿದ್ರು ಮತ್ತು ನಾರ್ವೇಜಿಯನ್ ಪೌರತ್ವವನ್ನ ಹೊಂದಿದ್ದಾರೆ. ಅವರು ನಾಟಾ ಲಿಂಕ್ ಎಂಬ IT ಸಲಹಾ ಸಂಸ್ಥೆಯನ್ನ ಒಳಗೊಂಡಂತೆ ಹಲವಾರು ಉದ್ಯಮಗಳಲ್ಲಿ ತೊಡಗಿಸಿಕೊಂಡಿದ್ದಾರೆ. ಓಸ್ಲೋದಲ್ಲಿ ಡಿಎನ್ ಮೀಡಿಯಾ ಗ್ರೂಪ್ಗೆ ಗ್ರಾಹಕ ಪ್ರಯಾಣ ಮತ್ತು ಸಿಆರ್ಎಂ ನಾಯಕರಾಗಿ ಕೆಲಸ ಮಾಡ್ತಿದ್ದಾರೆ. ಅವರು ಇಂಡಿಯನ್ ಸ್ಪೋರ್ಟ್ ಮತ್ತು ಕಲ್ಚರಲ್ ಅಸೋಸಿಯೇಷನ್ ಆಫ್ ನಾರ್ವೆ ಎಂಬ ಸಾಂಸ್ಕೃತಿಕ ಸಂಸ್ಥೆಯನ್ನು ಕೂಡ ನಡೆಸುತ್ತಿದ್ದಾರೆ ಅಂತ ತಿಳಿಸಿದ್ದಾರೆ. ವಯನಾಡ್ ಜಿಲ್ಲಾ ಪೊಲೀಸ್ ಮುಖ್ಯಸ್ಥ ತಪೋಶ್ ಬಸುಮತರಿ ಅವರು ಸ್ಥಳೀಯ ಅಧಿಕಾರಿಗಳು ಸಮಸ್ಯೆಯ ಸೂಕ್ಷ್ಮತೆ ಬಗ್ಗೆ ತಿಳಿದಿದ್ದಾರೆ ಮತ್ತು ಮಾನಂದವಾಡಿಯಲ್ಲಿರುವ ರಿನ್ಸನ್ ಅವರ ಕುಟುಂಬಕ್ಕೆ ರಕ್ಷಣೆ ನೀಡಿದ್ದಾರೆ ಅಂತ ತಿಳಿಸಿದ್ದಾರೆ.
ಆದರೆ ತನಿಖೆಗೆ ಸಂಬಂಧಿಸಿದಂತೆ ರಾಜ್ಯ ಅಥವಾ ಕೇಂದ್ರ ಅಧಿಕಾರಿಗಳು ಯಾವುದೇ ನಿರ್ದಿಷ್ಟ ಆದೇಶವನ್ನ ನೀಡಿಲ್ಲ ಅಂತ ತಿಳಿಸಿದ್ದಾರೆ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.